ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಪ್ರಚಾರದಲ್ಲಿ ಬ್ಯುಸಿ ಇದ್ದೆವು. ಇಂದು ಮೂರು ಜಿಲ್ಲಾ ಪಂಚಾಯಿತಿ, ನಾಳೆ ಮೂರು ಜಿಲ್ಲಾ ಪಂಚಾಯಿತಿ ಪ್ರಚಾರ ಮಾಡುತ್ತೇವೆ. ನಮ್ಮ ಪೆನಾಲ್ ಬಗ್ಗೆ ಅಪಪ್ರಚಾರ ಮಾಡಿದ್ರೆ ಅದಕ್ಕೆ ಪ್ರತಿಕ್ರಿಯೆ ಕೊಡುತ್ತೇವೆ ಎಂದು ಶಾಸಕ Balachandra Jarkiholi ಹೇಳಿದರು. ಭಾನುವಾರ ಬೆಳಗಾವಿ ಜಿಲ್ಲೆಯ Hukkeri ತಾಲೂಕಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಮ್ಮ ಪೆನಾಲ್ ಬಗ್ಗೆ ಜನರಲ್ಲಿ ಒಳ್ಳೆಯ ಅಭ್ಯರ್ಥಿ ಆಯ್ಕೆ ಮಾಡ್ತಾರೆ. ಸಮಯ ಕಡಿಮೆ ಇದೆ. ಎಲ್ಲರಿಗೂ ಭೇಟಿ ಆಗ್ತೇವೆ. ಆಗಸ್ಟ್ 28ಕ್ಕೆ ಒಳ್ಳೆಯ ನಿರ್ಣಯ ತೆಗೆದುಕೊಳ್ಳಬೇಕೆಂದು ಮನವಿ ಮಾಡುತ್ತೇವೆ ಎಂದರು. ಸಂಕೇಶ್ವರದಲ್ಲಿ ಕೆಲ ಅಭ್ಯರ್ಥಿಗಳ ಬದಲಾವಣೆ ಮಾಡಬೇಕೆಂಬ ಬೇಡಿಕೆ ಇದೆ. ಒಳ್ಳೆಯ ಅಭ್ಯರ್ಥಿ ಹಾಕಿ ಗೆಲ್ಲಿಸುವ ಪ್ರಯತ್ನ ಮಾಡುತ್ತೇವೆ ಎಂದರು. ಚುನಾವಣೆ ಎಂದ ಮೇಲೆ ಎಲ್ಲ ಆರೋಪ ಇರುತ್ತದೆ. ಎಲ್ಲರೂ ಚುನಾವಣೆಗೆ ಬಂದು ಮತದಾನ ಮಾಡಬೇಕು. ಇದೊಂದು Mini Vidhana Soudha ಚುನಾವಣೆ ಆಗುತ್ತದೆ. 80,000 ಮತದಾನ ಆಗುತ್ತದೆ ಎಂದರು.
ಈಗ ಅಭ್ಯರ್ಥಿಗಳು ರೀ, ಸೊ ಘೋಷಣೆ ಮಾಡ್ತು. ನಾನು ಸಂಕೇಶ್ವರದಾಗ ಒಂದು ಫಂಕ್ಷನ್ದಾಗ ಹೇಳಿದ್ದೆ, ನಾವು ಹಳೆ ಮಂದಿಗನ ಕಂಟಿನ್ಯೂ ಮಾಡ್ತು ಅಂತ ಹೇಳಿದ್ದು ರೀ. ಈಗ ಚರ್ಚೆ ಏನು ಬರಾಕತ್ತೈತ್ರಿ, ನಮ್ಮೆಲ್ಲ ಕಾರ್ಯಕರ್ತರು ಮುಖಂಡರು ಅಂದ್ರೆ ಇಷ್ಟು ಜನ ಇದ್ದಾಗ ನೀವು 15 ಮಂದಿಯೊಳಗೆ ಕೆಲವೊಂದು ಕಡೆ ಬದಲಾವಣೆ ಮಾಡ್ಬೇಕಂತ ಒತ್ತಡ ಬರತೈತಿ ನಮ್ಗೆ. ಅಂದ್ರೆ ಇಲ್ಲಿ ಪ್ರಮುಖರೆಲ್ಲ ರೀ ಕಾರ್ಯಕರ್ತರು ಅದಕ್ಕೆ ಚೇಂಜ್ ಮಾಡಿದ್ರೆ ಚಲೋ ಆಗ್ತೈತಿ ಅಂತೇಳಿ ಹಿಂಗೆ ಬಂದೈತಿ. ಅದ್ರ ಬಗ್ಗೆ ಮಾನ್ಯ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರು, ಅಣ್ಣಾಸಾಬ್ ಜೊಲ್ಲೆ ಅವರು, ನಾವು ಮತ್ತೆಲ್ಲ ಪ್ರಮುಖರು ಅಕಸ್ಮಾತ್ ಅಂಥವು ಕೆಲವೊಂದು ಚೇಂಜಸ್ ಮಾಡೋದು ಬಂತಂದ್ರೆ ಅವ್ನ ಕನ್ವಿನ್ಸ್ ಮಾಡಿ ಚೇಂಜ್ ಮಾಡಿ ಹೊಸ ಕ್ಯಾಂಡಿಡೇಟ್ ಹಾಕ್ತೀವಿ ರೀ. ಯಾಕಂದ್ರೆ ಹಂಗೂ ಕೆಲವೊಂದು ಪ್ರಸಂಗ ಬರ್ಬೋದಾದ್ರೆ ಸೊ ಮಾಡ್ತೀವಿ. ಒಟ್ಟು ಒಳ್ಳೆ ಪ್ಯಾನಲ್ ಮಾಡಿ ಒಟ್ಟು ಒಳ್ಳೆ ಕ್ಯಾಂಡಿಡೇಟ್ ಹಾಕಿ ಸೊ ಮ್ಯಾಕ್ಸಿಮಮ್ ಅವರ ಪ್ಯಾನಲ್ ಅಂದ್ರೆ ಅಭ್ಯರ್ಥಿ ಮಗು ಪ್ಯಾನಲ್ ಓಟ್ ಜಗ್ಗುವಂಥ ನಾವು ಅವರು ಪ್ಲ್ಯಾನ್ ಮಾಡತ್ತಾರು, ನಾವು ಮಾಡತ್ತಾರು. ಎಲೆಕ್ಷನ್ ಅಂತಂದ್ರೆ ಎಲ್ಲ ಇರ್ತೈತಿ. ಬಟ್ ಒಳ್ಳೆ ಅಭ್ಯರ್ಥಿನ ಹಾಕಿ ಗೆಲ್ಸುವಂಥ ಪ್ರಯತ್ನ ಮಾಡ್ತಾರೆ. ಎಲೆಕ್ಷನ್ ಅಂತಲೇ ಎಲ್ಲ ನಡೆಯುವರು ಏನು ಮಾಡೋಕ್ಕಾಗಲ್ಲ. ಈಗ ಕೆಲವೊಂದು ವೋಟಿಂಗ್ ಬರುವಾಗ ಕಟ್ಬಾಕಿ ಇರಬಾರ್ದು ಅಂತ ಸ್ವಾಭಾವಿಕ ಅವ್ರು ತುಂಬ್ತಾರೆ ರೀ. ಯಾಕಂದ್ರೆ ತುಂಬದಿಲ್ಲ ಅಂದ್ರೆ ಓಟ್ ಬರೋದಿಲ್ಲ. ತುಂಬ್ರಿ ಏನು ತಪ್ಪಿಲ್ಲ, ಎಲ್ಲ ತುಂಬಿ ವೋಟಿಂಗ್ ಬಂದ್ರೆ ಒಳ್ಳೇದು ರೀ. ಯಾರ್ದು ಬರಬಾರ್ದು, ನಾಳೆ ಡಿಸ್ಪ್ಯೂಟ್ ಆಯ್ತು ಮತ್ತೆ ಎಲ್ಲರೂ ಅದು ಲೀಗಲ್ ಕಾಂಪ್ಲಿಕೇಶನ್ ಆಗಬಾರ್ದು. ತುಂಬ್ರೆ ಒಳ್ಳೆ ತುಂಬಿ ಎಲ್ಲರೂ ವೋಟಿಂಗ್ ಬರಲಿ. ಯಾಕಂದ್ರೆ 60,000 ಮ್ಯಾಲೆ ಓಟ್ ಬರ್ಬೋದು ರೀ. ಅಂದ್ರೆ ನಿಮ್ಮದು ಒಂದು ಇದು ಹುಕ್ಕೇರಿ ವಿಧಾನಸಭಾ ಕ್ಷೇತ್ರ, ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಮಿನಿ ವಿಧಾನಸಭೆ ಚುನಾವಣೆ ಆದಂಗೆ ಆಗ್ತೈತೆ ಅದ್ರ ಆಗ್ತೈತೆ. ಅಲ್ಲ, 80,000 ಬರೋದಿಲ್ಲ. ನನಗಿರೋ ಮಾಹಿತಿ ಪ್ರಕಾರ 60-62 ಸಾವಿರ ಬರ್ತಾವಂತ ಸುದ್ದಿ ಇದೆ ರೀ. 80,000 ಬರೋದಿಲ್ಲ. ಸೊ ಲೀಗಲ್ ಕಾಂಪ್ಲಿಕೇಶನ್ ಏನಾಗಲ್ಲ. ಯಾಕಂದ್ರೆ ಯಾವುದೇ ಕೋರ್ಟ್ ರೀ ಮತದಾನ ಹಕ್ಕು ನಿಲ್ಸಕ್ಕೆ ಹೋಗೋದಿಲ್ಲ, ಅಥವಾ ನಿಲ್ಸಿದ್ರೆ ಕೋಡತ್ತ ಆದೇಶಗಳಾಗಿದ್ದಾವ್ರಿ ದೇಶದೊಳಗೆ. ಯಾವುದೇ ಕೋರ್ಟ್ ಈ ಓಟನ್ನು ಸ್ಟಾಪ್ ಮಾಡೋಂಥ ಉದಾಹರಣೆಗಳಿಲ್ಲ. ಆ ಥರ ಏನು ಆಗಕ್ಕಿಲ್ಲ ರೀ. ಸೊ ಎಲ್ಲರಿಗೂ ಮತದಾನ ಬರಲಿ, ಅಷ್ಟು 60,000 62,000 ಎಲ್ಲರೂ ಬಂದು ವೋಟ್ ಮಾಡ್ರೆ ಒಳ್ಳೇದು ರೀ. ಇಲ್ಲ ಕರೆಕ್ಟ್ ರೀ. ಅದು ಅಂದ್ರೆ ಆ ಬೆಳವಣಿಗೆ ಆಗಬಾರ್ದಾಗಿತ್ತು ರೀ, ಆಗಬಾರ್ದು. ಯಾಕಂದ್ರೆ ಸಹಕಾರ ಕ್ಷೇತ್ರದಲ್ಲಿ ರಾಜಕಾರಣ ಹೊರಗಿರ್ಬೇಕಂತ ನಾವು ಎಲ್ಲರೂ ಎಲ್ಲ ರಾಜಕಾರಣಿಗಳು ಭಾಷಣ ಮಾಡ್ತಾರೆ. ಅಂದ್ರೆ ಸಹಕಾರ ರಾಜಕೀಯ ಬಂತಂದ್ರೆ ಕೆಡ್ತೈತೆ ಅಂದಾಗ ಸೊ ರಾಜಕೀಯ ಬರಬಾರ್ದ್ರೆ ಬಂತು. ಯಾಕಂದ್ರೆ ಇದು ಏನಾಗ್ತೈತೆ ರೀ, ನಾವೆಲ್ಲ ಮುಖಂಡರು ನಮ್ಮ ಕಡೆಯವರು ಅವ್ರ ಕಡೆ ನಾವು ಸ್ಟ್ರಾಂಗ್ ಆಗಿರ್ತೀವಿ. ಸಾಮಾನ್ಯ ಮಂದಿಗೆ ತೊಂದರೆ ಆಗ್ತೈತೆ. ಯಾಕಂದ್ರೆ ಅವ್ರು ಈ ಕಡೆ ಬರ್ರಿ ಆ ಕಡೆ ಬಂದ ಅಂದಾಗ ಅದಕ್ಕೆ ಫ್ರೀಯಾಗಿ ಬಿಡಬೇಕು. ಯಾರ ಪ್ರೀತಿ ಐತೆ ಓಟ್ ಹಾಕ್ತಾರೆ. ಈಗ DCC bank ವಿಚಾರ ಇದೆ, ಈಗ ಎಲ್ಲ ಕಡೆ ನಾವು ರೀ ಸ್ವಲ್ಪ ಹುಕ್ಕೇರಿ ಕಿತ್ತೂರು ಬಿಟ್ಟರೆ ಎಲ್ಲ ಕಡೆ ಶಾಂತ ನಡೆದೈತ್ರಿ. ಸೊ ನಾವು DCC bank ವಿಚಾರದಾಗ ತಮ್ಮ ಮುಖಾಂತರ ಎಲ್ಲ ಜಿಲ್ಲೆ ಜನತೆಗೆ ಹೇಳಿದ್ವಿ. ಸೊ ನಾವು ಹೆಂಗೋ ಮಾಡಿ ದೇವರ ಆಶೀರ್ವಾದದಿಂದ ಜನರ ಪ್ರೀತಿಯಿಂದ 12 ಸೀಟ್ ಗೆದ್ದು ಅಧಿಕಾರ ಚುಕ್ಕಾಣಿ ಇಡ್ತೀವಿ. ನೀವೆಲ್ಲರೂ ಒಂದು ಆಶೀರ್ವಾದ ಮಾಡಿ ಹುಕ್ಕೇರಿದ ಗೆಲ್ಲಿಸ್ಕೊಟ್ರೆ 13 ಆಗ್ತದೆ. ಈ ಥರ ಐತಿ, ಫೈಟ್ ಮಾಡತ್ತಾರ ರೀ. ಸೊ ಇರ್ತೈತಿ. ಆದರೆ ಎಲ್ಲ ನಾವು ವಿನಂತಿ ಮಾಡ್ಕೋತೀನಿ ಎಲ್ಲರಿಗೂ, ಜಿಲ್ಲೆ ಒಳಗೆ ಈ ಕೋಆಪ್ರೇಟಿವ್ ಇದ್ರೊಳಗೆ ರಾಜಕಾರಣ ತರೋದು ಬೇಡ, ಜಗಳಾಡಬೇಡ, ಸಮಾಧಾನಲಿ ಶಾಂತಿ ಎಲೆಕ್ಷನ್ ಮಾಡೋದು ನನ್ನ ವಿನಂತಿ.
ಹುಕ್ಕೇರಿ ಸಹಕಾರ ಕ್ಷೇತ್ರದಲ್ಲಿ ಗಲಾಟೆಯಾಗಬಾರದು, ಸಹಕಾರ ಕ್ಷೇತ್ರದಲ್ಲಿ ರಾಜಕೀಯವಾಗಬಾರದು. ಇದು ಡಿಸಿಸಿ ಬ್ಯಾಂಕ್ ವಿಚಾರದಲ್ಲಿ ದೇವರ ಆಶೀರ್ವಾದದಿಂದ ಎಲ್ಲರೂ ಸಹಕಾರ ನೀಡಿ ಹುಕ್ಕೇರಿ ಸೇರಿದಂತೆ ಶಾಂತ ರೀತಿಯಿಂದ ಚುನಾವಣೆ ಮಾಡಬೇಕು ಎಂದರು. ಪ್ರೊಡ್ಯೂಸರ್ ಹಾಗೂ ಡೈರೆಕ್ಟರ್ ಇಬ್ಬರು ಇಲ್ಲಿಯೇ ಇದ್ದೇವೆ. ಎಲ್ಲರೂ ಒಳ್ಳೆಯ ರೀತಿಯಿಂದ ಚುನಾವಣೆ ಮಾಡೋಣ, ಮುಂದೆ ರಾಜಕಾರಣದ ತಂತ್ರ ಮಾಡೋಣ. ಸತೀಶ್ ಅವರು ಅಣ್ಣಾ ಸಾಹೇಬ್ ಹಾಗೂ ನಾನು ಇದ್ರೆ Hukkeri Taluk ಇನ ಸಹಕಾರ ಕ್ಷೇತ್ರ ಒಳ್ಳೆಯದಾಗುತ್ತದೆ ಎಂದರು. ಗಲಾಟೆಯಾಗಿದ್ದು ತಪ್ಪು, ಜಗಳ ಆಗಬಾರದಿತ್ತು. ಸಭೆ ನಡೆದಾಗ ಶಾಸಕರು ಹೋಗಬಾರ್ದಿತ್ತು. ಎಲ್ಲರೂ ಡಿಸಿಸಿ ಬ್ಯಾಂಕ್ಗೆ ಸಹಕಾರ ಕೊಡಬೇಕು ಎಂದರು. ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಸದಸ್ಯರ ಹೈಜಾಕ್ ಮಾಡಬಾರ್ದು, ಚುನಾವಣೆ ಆಗಬೇಕು, ಅದರ ತ್ರಾಸ್ ತಿಳಿದು ಎಲ್ಲರಿಗೂ ಗೊತ್ತಾಗಬೇಕು. ಮುಂದಿನ ದಿನಮಾನಗಳಲ್ಲಿ ಹುಕ್ಕೇರಿ ಸಹಕಾರ ಕ್ಷೇತ್ರದಲ್ಲಿ ಒಳ್ಳೆಯದಾಗುತ್ತದೆ ಎಂದರು.